ಎಲ್ಲರೂ ಬೆಳಗ್ಗೆ 7ಕ್ಕೆ ಅಲಾರಾಮ್ ಇಡ್ತೀರಾ, ಆದರೆ ಅದನ್ನು ಅಲಾರಾಮ್ ಆಫ್ ಮಾಡಿ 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 ಮಲಗ್ತೀರಾ. ಸೊ ನನ್ನ ರಿಕ್ವೆಸ್ಟ್ ಏನು, ರಾತ್ರಿ ಅಲಾರಾಮ್ ಇಡ್ರಿ. ನೀವು ಒಂದು ವೇಳೆ ಡೈಲಿ 12 ಗಂಟೆ ಮಲಗ್ತೀರಿ ಅಂದರೆ ಒಂದು ಕೆಲಸ ಮಾಡ್ಬೇಕು, ನೀವು 11 ಗಂಟೆಗೆ ಅಲಾರಾಮ್ ಇಡಬೇಕು. 11 ಗಂಟೆಗೆ ಅಲಾರಾಮ್ ಇಟ್ಟು, ಸರ್ ಏನು ಮಾಡಬೇಕು 11 ಗಂಟೆಗೆ ಅಲಾರಾಮ್? 11 ಗಂಟೆ ಅಲಾರಾಮ್ ಇಟ್ಟು ಒಂದು ಸೈಡ್ ಕುತ್ಕೊಳ್ಳಿ. ಒಂದು ಸೈಡ್ ಕುತ್ಕೊಂಡು ನೀವೇನು ಮಾಡಿ, ಜಸ್ಟ್ ಬ್ರೀದಿಂಗ್ ಕಡೆ ಫೋಕಸ್ ಮಾಡಬೇಕು. ಸರ್ ಏನು ಸರ್ ಒಂದು ತಾಸು ಮಾಡಬೇಕಾ? ಸೊ ನೋಡಿ, ನಾನು ಹೇಳ್ತೀನಿ ನಿಮಗೆ. ಫಸ್ಟ್ ನೀವು ಒಂದು, ನಾನು ಅನುಲೋಮ್ ವಿಲೋಮ್ ಅಂತ ಹೇಳ್ತೀನಿ. ಈ ಲೆಫ್ಟಿಂದ ತಗೋಬೇಕು, ರೈಟಿಂದ ಬಿಡಬೇಕು. ನೋಡಿ, ಈಗ ಎಳಿಬೇಕು, ಉಸಿರನ್ನ ಅಬ್ಸರ್ವ್ ಮಾಡಬೇಕು. ಆದರೆ ಸ್ವಲ್ಪ ಹೋಲ್ಡ್ ಮಾಡಿ ಎಳಿತೀರಿ, ಒಂದು 3-4 ಸೆಕೆಂಡ್ ಎಳಿತೀರಿ, ಹೋಲ್ಡ್ ಮಾಡೋಕೆ ಒಂದು 5 ಸೆಕೆಂಡು, ಆಮೇಲೆ ನಿಧಾನಕ್ಕೆ ಬಿಡಬೇಕು, ಆಯಿತಾ? ಮತ್ತೆ ಈಗೇನು ಮಾಡಬೇಕು, ಇಲ್ಲಿಂದ ಲೆಫ್ಟಿಂದ ತೊಗೊಂಡು ರೈಟ್ ನಾಸ್ಟ್ರಿಲಲ್ಲಿ ಬಿಟ್ರಿ, ಈಗ ರೈಟಿಂದ ತೊಗೊಂಡು ಲೆಫ್ಟಲ್ಲಿ ಬಿಡಬೇಕು. ಸೊ ಈ ಟೈಮಲ್ಲಿ ನೀವು ಉಸಿರಾಟ ಅಬ್ಸರ್ವ್ ಮಾಡ್ತಾ ಇರ್ತೀರಿ, ಅಬ್ಸರ್ವ್ ಮಾಡ್ತಾ ಇರ್ತೀರಿ. ಅವಾಗ ನೀವೇನು ಮಾಡಬೇಕು, ಅವಾಗ ಮನಸ್ಸು ಶಾಂತ ಆಗ್ತಾ ಹೋಗುತ್ತೆ, ಮೆಮೊರಿ ಸ್ಟ್ರಾಂಗ್ ಆಗುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಇದು ನಿಮ್ಮಲ್ಲಿ ಪ್ರಾಣಶಕ್ತಿ ಹೆಚ್ಚು ಮಾಡುತ್ತೆ. ಇದರಿಂದ ನಿಮ್ಮ ಮುಖದಲ್ಲಿ ಗ್ಲೋ ಹೆಚ್ಚು ಬರುತ್ತೆ, ಕಾಂತಿ ಹೆಚ್ಚಾಗುತ್ತೆ, ಮತ್ತೆ ನಿಮ್ಮ ಹೇರ್ಸ್ ಕೂಡ ಚೆನ್ನಾಗಾಗುತ್ತೆ. ಪ್ರಾಣಾಯಾಮದಲ್ಲಿ ಇದು ತುಂಬಾ ಪವರ್ಫುಲ್, ಕಪಾಲಭಾತಿ ಅನುಲೋಮ್. ಬಟ್ ನೀವು, ನಾನು ಕಪಾಲಭಾತಿ ಹೇಳಲ್ಲ, ಯಾಕಂದ್ರೆ ಊಟ ಮಾಡಿರ್ತೀರ ಅಂತ. ಸೊ ಈ ಅನುಲೋಮ್ ವಿಲೋಮ್ ಮಾಡಿ ನೀವೇನು ಮಾಡಿ, 11 ಗಂಟೆಗೆ ಸ್ಟಾರ್ಟ್ ಮಾಡಿ. ಹಂಗೆ ಹಿಂಗೆ ಮಾಡ್ತಾ ನಿಧಾನ ಮಾಡ್ಬೇಕು, ಫಾಸ್ಟ್ ಫಾಸ್ಟ್ ಅಲ್ಲ, ನಿಧಾನಕ್ಕೆ ಮಾಡ್ತಾ. ಅವಾಗ ನೀವು ಒಂದು ವಿಜುವಲೇಷನ್ ಮಾಡಬೇಕು, ಪಿಕ್ಚರ್ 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 ನಿಮ್ಮಲ್ಲಿ ತಲೆಯಲ್ಲಿ ಬರಬೇಕು. ಏನು ಅಂತಂದರೆ, ನೀವು ಚೆನ್ನಾಗಿ ಓದ್ತಾ ಇದ್ದೀರಾ, ಎಕ್ಸಾಮು ಬರಿತಾ ಇದ್ದೀರಾ, ಎಕ್ಸಾಮ್ ತುಂಬ ಚೆನ್ನಾಗಾಯಿತು, ರಿಸಲ್ಟ್ ಬಂದಿದೆ, ರಿಸಲ್ಟಲ್ಲಿ ಲೀಸ್ಟಲ್ಲಿ ನಿಮ್ಮ ಹೆಸರಿದೆ. ಸೊ ಅದಾದಮೇಲೆ ನೀವು ಡ್ಯೂಟಿಗೆ ಜಾಯ್ನ್ ಆಗಿದ್ದೀರಾ, ಅದಾದಮೇಲೆ ಅಲ್ಲಿ ಹೇಗೆ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಫೀಲ್ ಮಾಡಿ. ಅದಾದಮೇಲೆ ನಿಮಗೆ ತಿಂಗಳ ತಿಂಗಳ ಸ್ಯಾಲ್ರಿ ಬರ್ತಾ ಇದೆ, ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಆಗಿದ್ದೀರಿ, ಊರಲ್ಲಿ ನಿಮ್ಗೆ ಯಾವ ಥರ ಜನ ರೆಸ್ಪೆಕ್ಟ್ ಕೊಡ್ತಿದ್ದಾರೆ, ಫ್ಯಾಮಿಲಿ ಹೆಂಗೆ ಚೇಂಜ್ ಆಗಿದೆ ನಿಮ್ಮದು, ಆಮೇಲೆ ಏನೆಲ್ಲ ನೀವು ಕನಸು ಕಂಡಿದ್ರಿ ಅವೆಲ್ಲ ಆಗ್ತಿದೆ, ನೀವು ಅನ್ಕೊಂಡಂಗೆ ಟ್ರಿಪ್ ಮಾಡ್ತಾ ಇದ್ದೀರಾ, ಎಂಜಾಯ್ ಮಾಡ್ತಾ ಇದ್ದೀರಾ, ಮನೆಯವರೆಲ್ಲರೂ ನಿಮ್ಮ ಮನೆಯವರು ಏನೇನು ಅನ್ಕೊಂಡಿದ್ರು ಅದೆಲ್ಲ ಕನಸು ನನಸು ಆಗ್ತಾ ಹೋಗ್ತಿದೆ ಅಂತ ಹೇಳಿ ವಿಜುವಲೇಷನ್ ಮಾಡ್ತಾ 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 ಹೋಗ್ಬೇಕು. ಸರ್ ಒಂದು ತಾಸು ವಿಜುವಲೇಷನ್ ಮಾಡಬೇಕಾ? ಸೊ ನೀವು ಮಾಡ್ತಾ ಮಾಡ್ತಾ ಹೋಗ್ರಿ, ಒಂದು 15 ನಿಮಿಷ, 20 ನಿಮಿಷ, ಅರ್ಧ ತಾಸು, ಅಷ್ಟೊತ್ತಿಗೆ ನಿಮ್ಗೆ ನಿದ್ದೆ ಬಂದ್ಬಿಡುತ್ತೆ, ಆಯಿತಾ? ಸೊ ಈ ಥರ ಮಾಡ್ಕೊಂಡು ನೀವು ನಿದ್ದೆಗೆ ಹೋಗಬೇಕು. ಬೆಳಗ್ಗೆ ಅಲಾರಾಮ್ ಇಟ್ಟಾಗ ಎದ್ದೇಳ್ತೀರಾ, ಫಸ್ಟ್ ಅಲಾರಾಮ್ಗೆ ಎದ್ದು ಓದ್ತೀರಾ. ನೀವು ಅವಾಗ ಹೇಳ್ಕೋತಿರ್ಬೇಕು, ನಾನು ಸಾಧಕ, ಮನಸ್ಸೊಳಗೆ ನಾನು ಸಾಧಕ, ನಾನು ಸಾಧಕ, ನಾನು ಸಾಧಕ, ನಾನು ಸಾಧಕ. ರಾತ್ರಿ ನೀವೇನು ಕೆಲಸ ಮಾಡಿ ಮಲಗ್ತಿರಲ್ಲ, ಅದು ನೆಕ್ಸ್ಟ್ ಡೇಗೆ ನಿಮಗೆ ಎಫೆಕ್ಟ್ ಆಗುತ್ತೆ. ನೀವೇನು ಮಾಡ್ತೀರಾ, ರಾತ್ರಿ ಬೆಳಗ್ಗೆಯಿಂದ ನಾನು ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ದೀನಿ, ಈಗ ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಸ್ವಲ್ಪ ಟೈಮ್ ಪಾಸ್ ಮಾಡ್ತೀನಿ ಅಂತ ಹೇಳಿ ರೀಲ್ಸ್ ನೋಡ್ತೀರಾ. ಲಾಸ್ಟ್ ಇನ್ಫಾರ್ಮೇಷನ್ ಹೋಗಿರೋದು ಏನು, ಎಂಟರ್ಟೈನ್ಮೆಂಟ್ ಅಂತ ಹೋಗಿದೆ. ನೆಕ್ಸ್ಟ್ ಡೇಗೆ ನಿಮ್ಮ ಮೈಂಡು ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡುತ್ತೆ. ಹಂಗಾರೆ ಎಂಟರ್ಟೈನ್ಮೆಂಟ್ ಅಂದರೆ ಏನು? ಬೆಳಗ್ಗೆ ಅಲಾರಾಮ್ ಹೊಡಿತು, ಎಂಟರ್ಟೈನ್ಮೆಂಟ್ ನಿದ್ದೆ ನಡೀತಾ ಇದೆ, ಅದರಿಂದ ಹೊರಗೆ ಹೋಗ್ಬೇಕು ನೀವು, ಆಗಲ್ಲ, ಮೈಂಡು ಒಪ್ಪೋದಿಲ್ಲ. ಮೈಂಡಿಗೆ ಏನು ಬೇಕಾಗಿದೆ, ಎಂಜಾಯ್ಮೆಂಟ್ ಬೇಕಾಗಿದೆ. ಸೊ ನೀವು ಓದ್ತಾ ಇರ್ತೀರಿ, ಓದ್ತಾ ಇದ್ದಾಗ ಮೈಂಡ್ ಹೇಳುತ್ತೆ ಓದೋದು ಬೇಡ, ನನಗೆ ಎಂಜಾಯ್ಮೆಂಟ್ ಸಿಗ್ತಿಲ್ಲ, ಮೊಬೈಲ್ ನೋಡು, ರೀಲ್ಸ್ ನೋಡು ಅಂತ. ರಾತ್ರಿ ನೀವು ಮಲಗೋಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತೀರಲ್ಲ ಅದು ನೆಕ್ಸ್ಟ್ ಡೇಗೆ ಎಫೆಕ್ಟ್ ಕೊಡುತ್ತೆ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡಿ. ನೀವು ಏನೇ ಕೆಲಸ ಮಾಡಿದ್ರು ಒಂದು ವಾರನಾದರೂ ಮಾಡಿ, ಕಂಟಿನ್ಯೂಸ್ ಆಗಿ ಒಂದು ವಾರ ಮಾಡಿ. 11 ಗಂಟೆ 12 ಗಂಟೆ ಮಲಗ್ತೀರಂದ್ರೆ ಒಂದು ತಾಸು ಮುಂಚೆ, 11ಕ್ಕೆ ಡೈಲಿ ಮಲಗ್ತೀರಂದ್ರೆ 10 ಗಂಟೆಗೆ. ಸೊ ನೀವು ಇದನ್ನು ಮಾಡ್ತಾ ಮಾಡ್ತಾ ಹೋಗಿ ನಿಮ್ಮ ಮೆಮೊರಿ ಪವರ್ ಸ್ಟ್ರಾಂಗ್ ಆಗುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ನಿಮಗೆ ವೈಟ್ ಹೇರ್ಸ್ ಆಗ್ತಾ ಇದ್ರೆ ಅದು ಮತ್ತೆ ಬ್ಲ್ಯಾಕ್ ಆಗುತ್ತೆ. ಓಕೆನಾ? ಇದ್ರಲ್ಲಿ ತುಂಬ ರಿಸಲ್ಟ್ ಇದೆ. ನೀವು ಬೇಕಾದ್ರೆ ಬೆನಿಫಿಟ್ ಆಫ್ ಅನುಲೋಮ್ ವಿಲೋಮ್ ಅಂತ ಸರ್ಚ್ ಮಾಡಿ. ಸೊ ನೆಕ್ಸ್ಟ್ ಡೇಗೆ ಆಕ್ಟಿವ್ ಆಗಿ ನೀವೇ ಓದ್ತೀರಾ, ಫುಲ್ ಡೇ ಪಾಸಿಟಿವ್ ಇರ್ತೀರಾ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹಾಫ್ ಆನ್ ಅವರ್ ನಿಮ್ಮ ಬಗ್ಗೆ ಪಾಸಿಟಿವ್. ಮತ್ತೆ ಇದನ್ನೇ ಮಾಡಿ, ನಾನು ಸಾಧಕ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ನಾನು ಸಾಧಕ, ನಾನು ಸಾಧಕ, ನಾನು ಸಾಧಕ, ನಾನು ಸಾಧಕ ಅಂತ. ಹಂಗಾರೆ ಬೆಳಗ್ಗೆ ಎದ್ದ ತಕ್ಷಣ 1000 ಸತಿ ಸಾಧಕ ಅಂತ ಹೇಳ್ಬೇಕು ಮನಸ್ಸಲ್ಲಿ. ರಾತ್ರಿ ಮಲಗೋಕ್ಕಿಂತ ಮುಂಚೆನೂ ಸಾಧಕ ಅಂತ ಹೇಳ್ಬೇಕು. ನೀವು ಸಾಧಕ ಅಂತ ಹೇಳಿ ಆ ಎರಡು ಟೈಮ್ ಏನಿದೆಲ್ಲ, ರಾತ್ರಿ ಮಲಗೋಕ್ಕಿಂತ ಮುಂಚೆ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ, ಇದು ನಿಮ್ಮ ಡೇದಲ್ಲಿರೋ ಗೋಲ್ಡನ್ ಟೈಮು. ಈ ಎರಡು ಟೈಮಲ್ಲಿ ನೀವು ನಿಮ್ಮ ಮನಸ್ಸನ್ನು ನಿಮ್ಮ ಗುಲಾಮ ಮಾಡಬಹುದು. ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಆಗುತ್ತೆ, ನೀವು ಅನ್ಕೊಂಡಿದ್ದೆಲ್ಲವೂ ನಿಜ ಆಗುತ್ತೆ. ಸೊ ನಾನು ಸಾಧಕ ಅಷ್ಟೇ ಹೇಳ್ಬೇಡಿ, ನಾನು ಶ್ರೀಮಂತ ಹೇಳಿ, ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳಿ, ನಾನು ಬುದ್ಧಿವಂತ ಅಂತ ಹೇಳಿ, ನನ್ನ ನೆನಪಿನ ಶಕ್ತಿ ಅದ್ಭುತವಾಗಿದೆ ಅಂತ ಹೇಳಿ. ಸೊ ನೀವೇನು ಹೇಳ್ತೀರಾ ಅದು ಪ್ರೋಗ್ರಾಮಿಂಗ್ ಆಗುತ್ತೆ, ಆಯಿತಾ? ಸೊ 2026 ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಸ್ಟಾರ್ಟ್ ಮಾಡಿ. ಮಾಡ್ತೀರಾ? ಎಷ್ಟು ಜನ ಮಾಡ್ತೀರಾ ಇವತ್ತಿಂದ?